Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ಅನ್ನೋದ್ರ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಬ್ಲಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನ ನೋಡ್ಲಿಕ್ಕೆ ಮುಂಚೆ ಫಸ್ಟು ನಾಡಿನ ಎಲ್ಲಾ ಜನರಿಗೂ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಗೂ ಮತ್ತು ನಮ್ಮ ಚಾನಲ್ ನೋಡುವಂತ ವ್ಯೂವರ್ಸ್ಗೂ ಮತ್ತು ನಮ್ಮ ನಾಗದೇವತಾ ಚಾನಲ್ ಕುಟುಂಬದವ್ರಿಗೂ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಅಷ್ಟ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. ಈಗ ಈ ಎರಡು ಸಾವಿರದ ಇಪ್ಪತ್ತೈದು ಏನ್ ಹೇಳುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಈಗ ನಾನು ಹೇಳಿರೋ ಪ್ರಕಾರ ಈ ಎರಡು ಸಾವಿರದ ಇಪ್ಪತ್ತೈದು ಅಂತ ಅನ್ನೋದು ಬಂದು ಕುಜನ ಸಂಖ್ಯೆ ಆಗಿರುತ್ತೆ. ಈ ವರ್ಷ ಬಂದು ಕುಜನ ವರ್ಷ ಅಂತಾನೂ ಹೇಳ್ಬೋದು. ಕುಜನಿಗೆ ಇನ್ನೊಂದು ಹೆಸರುನು ಅಂಗಾರಕ ಅಂತಾನು ಅವನಿಗೆ ಹೆಸರು ಇದೆ. ಹಾಗಾಗಿ ಈ ಕುಜನ ವರ್ಷ ಏನೇನ್ ಮಾಡುತ್ತೆ, ಏನೇನ್ ಹೇಳುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಈ ವರ್ಷ ಕುಜನ ವರ್ಷ ಆಗಿರೋದ್ರಿಂದ ನಾವು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಅನ್ನೋದು ಬಂದು ನೈನು ಅಂತ ಬರುತ್ತೆ, ಒಂಬತ್ತು ಅನ್ನೋ ಸಂಖ್ಯೆನೂ ಬರುತ್ತೆ. ಹಾಗಾಗಿ ಈ ಕುಜನ ವರ್ಷ ಏನೇನ್ ಮಾಡುತ್ತೆ ಅಂತ ಅಂದ್ರೆ, ಕುಜ ಅಂತ ಅಂದಿದ ತಕ್ಷಣನೇ ರಕ್ತ ಅಂತ ಅನ್ಬೋದು, ಮತ್ತು ಈ ವಾರ್ಗಳು ಅಂತ ಮಿಲಿಟರಿ ಇರ್ಬೋದು, ಪೊಲೀಸ್ ಅವರು ಇರ್ಬೋದು, ಮತ್ತು ಡಾಕ್ಟರ್ಗಳನ್ನ ಸೂಚನೆ ಮಾಡುವಂತದ್ದು ಇರುತ್ತೆ, ಅಣ್ಣ ತಮ್ಮದ್ರು ಬಾಂಧವ್ಯವನ್ನು ಸೂಚನೆ ಮಾಡುವಂತದ್ದು ಇರ್ಬೋದು. ಇವೆಲ್ಲ ಕುಜನ ವ್ಯಕ್ತಿತ್ವ ಆಗಿರುತ್ತೆ. ಹಾಗಾಗಿ ಈಗ ಈ ಕುಜನ ವರ್ಷದಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಈ ವಾರ್ಗಳನ್ನ ನಾವು ಜಾಸ್ತಿ ನೋಡ್ಬೋದಾಗುತ್ತೆ. ವಾರ ಅಂದಿದ ತಕ್ಷಣನೇ ಈ ರಕ್ತಪಾತಗಳು ಆಗುವಂತದ್ದು ಆಗುತ್ತೆ, ಈ ಏನಾದ್ರು ಯುದ್ಧಗಳು ಜಾಸ್ತಿ ಆಗುವಂತದ್ದು ಆಗುತ್ತೆ, ಮತ್ತು ಈ ಭೂಮಿ ವ್ಯವಹಾರದಲ್ಲೆಲ್ಲ ದೊಡ್ಡ ಸ್ಕ್ಯಾಮ್ಗಳು ಕಾಣಿಸ್ಕೊಳ್ಳುವಂತದ್ದು ಕಾಣಿಸ್ಕೋಬಹುದು. ಜಮೀನುಗಳನ್ನ ಒಂದು ಜಮೀನ ನಾಲ್ಕು ಜನಕ್ಕೆ ಮಾರಾಟ ಮಾಡುವಂತದ್ದು ಆಗ್ಬೋದು, ಮತ್ತು ಒಬ್ಬೊಬ್ರು ಈ ಎಕರೆ ಗಂಟ್ಲೆ ತಗೊಂಡು ಸ್ಕ್ಯಾಮ್ ಮಾಡುವಂತದ್ದು, ಮತ್ತು ಮತ್ತು ಕೆಲವು ಕಡೆ ಆಕ್ಸಿಡೆಂಟ್ ಆಗುವಂತದ್ದು, ಈ ಪ್ರಾಣ ಅಪಾಯ ಆಗುವಂತದ್ದು, ಈ ರಕ್ತಪಾತಗಳು ಆಗುವಂತದ್ದು ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ಈ ಅಣ್ತಮ್ದ್ರು ಬಾಂಧವ್ಯಗಳು ಸ್ವಲ್ಪ ಜಗಳಗಳಲ್ಲಿ ಆಗಿ ಬರುವಂತದ್ದು ಆಗುತ್ತೆ, ಮತ್ತು ಈ ಸ್ಕಿನ್ ಸಂಬಂಧಪಟ್ಟ ಡಿಸೀಸ್ಗಳೆಲ್ಲ ಕಾಣಿಸ್ಕೊಳ್ಳುವಂಥದ್ದು, ಮತ್ತು ಸ್ಕಿನ್ ಸಂಬಂಧಪಟ್ಟ ಒಂದು ಹೊಸ ಕಾಯಿಲೆಗಳನ್ನು ಬರುವಂಥದ್ದು ಕಾಣಿಸ್ಕೋಬಹುದು. ಈ ವೈರಸ್ ಪ್ರಾಬ್ಲಮ್ಗಳು ಈ ಥರದ್ದೆಲ್ಲನೂ ಕಾಣಿಸ್ಕೊಳ್ಳುವಂಥದ್ದು ಆಗುತ್ತೆ. ಇನ್ನೊಂದು ಏನು ಅಂತ ಅಂದರೆ ಈ ಅರ್ತ್ವೈಕ್ ಆಗುವಂಥದ್ದು ಆಗುತ್ತೆ, ಮತ್ತು ಇನ್ನೊಂದು ಏನು ಅಂದರೆ ಎಲೆಕ್ಟ್ರಿಕ್ ಪ್ರಾಬ್ಲಮ್ ಆಗುವಂಥದ್ದು, ಈ ಎಲೆಕ್ಟ್ರಿಸಿಟಿಯಿಂದ ಮನುಷ್ಯರಿಗೆ ಪ್ರಾಬ್ಲಮ್ ಜಾಸ್ತಿ ಕಾಣಿಸ್ಕೊಳ್ಳುವಂಥದ್ದು ಆಗುತ್ತೆ.
ಕೆಲವು ಕಡೆ ಏನಾಗ್ಬೋದು ಅಂದರೆ ಈ ಕರೆಂಟ್ ಸಂಬಂಧಪಟ್ಟಿರುವಂಥ ವಿಚಾರಗಳು, ಅಪಘಾತ ಆಗುವಂಥದ್ದು, ಕರೆಂಟ್ ಸಂಬಂಧಪಟ್ಟಿರೋ ಕಿರಿಕಿರಿಗಳನ್ನು ಈ ವರ್ಷ ನೋಡ್ಬೋದಾಗುತ್ತೆ. ಯಾಕೆ ಅಂತ ಅಂದರೆ ಕುಜ ಬಂದು ಬೆಂಕಿಗೂ ಸಂಬಂಧಪಟ್ಟಿರೋದ್ರಿಂದ ಬೆಂಕಿ ಅಪಘಾತಗಳೆಲ್ಲನೂ ಕಾಣಿಸ್ಕೋಬಹುದು. ಮತ್ತು ಕೆಲವು ಮೆಡಿಸಿನ್ಸ್ಗಳು, ಹೊಸ ಮೆಡಿಸಿನ್ಸ್ಗಳು ಬಂದು ನಮಗೆ ಹೆಲ್ಪ್ ಆಗುವಂಥದ್ದು ಆಗ್ಬೋದು, ಅಥವಾ ಹೊಸ ಮೆಡಿಸಿನ್ಗಳಿಂದನೂ ನಮಗೆ ಕಿರಿಕಿರಿ ಆಗುವಂಥದ್ದು, ಅಥವಾ ಹೊಸ ಮೆಡಿಸನ್ನಿಂದ ನಮಗೆ ಪ್ರಾಬ್ಲಮ್ಸ್ಗಳು ಕೆಲವೊಂದು ಕಾಣಿಸ್ಕೊಳ್ಳುವಂಥದ್ದು ಆಗ್ಬೋದು. ಯಾಕೆ ಅಂತ ಅಂದರೆ ಕುಜ ಅಂತ ಅಂದರೆ ಮೆಡಿಸನ್ನು, ಅಲರ್ಜಿ ಈ ಥರದಕ್ಕೆಲ್ಲನೂ ಸಂಬಂಧಪಟ್ಟಿದ್ದಾಗಿರುತ್ತೆ. ಮತ್ತು ಸಾಕಷ್ಟು ಈ ವರ್ಷ ನಮಗೆ ಏರುಪೇರು ಅನ್ನೋದು ಆಗಿರುತ್ತೆ. ಅದರಲ್ಲೂ ಈ ಶೇರ್ ಮಾರ್ಕೆಟು ಕುಸಿಯೋದು ಇರ್ಬೋದು, ಈ ಶೇರ್ ಮಾರ್ಕೆಟಿಂದ ಸಾಕಷ್ಟು ಹೊಡೆತ ತಿನ್ನೋಂಥದ್ದು ಆಗ್ಬೋದು, ಶೇರ್ ಮಾರ್ಕೆಟಲ್ಲಿ ತುಂಬ ಲಾಸಸ್ಗಳೆಲ್ಲ ಅನುಭವಿಸೋಂಥದ್ದು ಆಗುತ್ತೆ. ಮೇಡಮ್, ಹೊಸ ವರ್ಷ ಬಂದಿದೆ, ಎಲ್ಲನೂ ನೆಗೆಟಿವ್ ಆಗಿ ಹೇಳ್ತಾ ಇದ್ದೀರಾ ಅಂತ ಅಂದರೆ ಇರೋದು ಏನಿರುತ್ತೋ ಅದನ್ನು ನಾವು ಹೇಳಿದ್ದೀವಿ. ಆದ್ರೂ ಹರ ಮುನಿದರು ಗುರು ಕಾಯ್ತಾರೆ ಅಂತ ಹೇಳ್ಬೋದು. ಕುಜನ್ಗೆ ಮಿತ್ರ ಅಂತ ಅಂದರೆ ಗುರುನೇ ಬರ್ತಾರೆ. ಹಾಗಾಗಿ ಗುರುವನ್ನು ಬೇಡ್ಕೊಳ್ಳಿ ಮತ್ತು ದೇವರನ್ನು ಬೇಡ್ಕೋತಾ ಬನ್ನಿ, ಅದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಕುಜನ ಇನ್ನೂ ಒಂದು ಹೆಸರು ಮಂಗಳ ಅಂತಲೂ ಬರುತ್ತೆ. ಹಾಗಾಗಿ ಬರೀ ಅಮಂಗಳ ಮಾತ್ರ ಮಾಡೋದು ಅನ್ನೋದು ಏ ನಿಮ್ಮ ನಿಮ್ಮ ಜಾತಕಗಳನ್ನ ಗುರುಗಳ ಹತ್ರ ತೋರಿಸಿ ಪ್ರಿಡಿಕ್ಟ್ ಮಾಡಿಕೊಂಡು ಅವ್ರವ್ರ ಜಾತಕಗಳನ್ನ ತಿಳ್ಕೊಳ್ಳಿ. ಬಟ್ ಯಾರೇ ಇರಲಿ ಅವರವರು ಸಿಕ್ಸ್ ಮಂತ್ಗೊಂದ್ಸತಿ ಅಥವಾ ವರ್ಷಕ್ಕೊಂದ್ಸತಿ ಆದರೂ ಅವ್ರವ್ರ ಜಾತಕ ಕುಂಡ್ಲಿಯನ್ನು ನೋಡ್ ನೋಡಿಸ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಅವ್ರವ್ರ ಜಾತಕದ ಪ್ರಕಾರ ಕುಜ ಯಾ ಕುಜ ಯಾರಿಗೆ ಮಿತ್ರ ಸ್ಥಾನದಲ್ಲಿ ಇದ್ದಾರೋ ಅವ್ರಿಗೆಲ್ಲ ಒಳ್ಳೇದೇ ಆಗುತ್ತೆ. ಬಟ್ ಯಾರ್ಯಾರಿಗೆ ಕುಜ ನೀಚವಾಗಿರ್ತಾರೋ ವಕ್ರವಾಗಿರ್ತಾರೋ ಅವ್ರಿಗೆಲ್ಲ ಪ್ರಾಬ್ಲಮ್ಸ್ಗಳು ಆಗುತ್ತೆ. ಬಟ್ ಪ್ರಾಬ್ಲಮ್ಸ್ ಆಗೋರು ಅಷ್ಟೇ ಗುರುದೇವವನ್ನು ಬೇಡ್ಕೋತಾ ಬನ್ನಿ ಮತ್ತು ಅದಕ್ಕಾದ ಪರಿಹಾರಗಳನ್ನೆಲ್ಲ ಮಾಡ್ಕೋತಾ ಬನ್ನಿ ಮತ್ತು ಅದಕ್ಕಾದ ಚಕ್ರಗಳನ್ನ ನೀವು ಧರಿಸಿದಾಗ ಅದರ ಎಫೆಕ್ಟ್ಗಳು ಕಡಿಮೆ ಆಗುವಂಥದ್ದು ಆಗುತ್ತೆ. ನಾನು ಕೊಟ್ಟಿರುವಂಥ ಮಾಹಿತಿನ ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ನೀವೇ ಪರಿಹಾರ ಮಾಡಿಕೊಳ್ಳುವಂಥದ್ದು ಮತ್ತು ನಿಮ್ಮ ಕುಟುಂಬಗಳಿಗೆ ನೀವೇ ಪರಿಹಾರ ಮಾಡಿಕೊಳ್ಳುವಂಥ ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಬುಕ್ಕು ಖಾಲಿ ಆಗ್ತಾ ಬರ್ತಾ ಇದೆ, ಇನ್ನು ಸ್ವಲ್ಪ ಬುಕ್ ಮಾತ್ರ ಇದೆ, ಬೇಕಾಗಿರೋರು ತಗೊಳ್ಳಿ. Thank you.